ಅವರು ಒಂದೇ ಫ್ಯಾಮಿಲಿ ಅವರು 70 ವರ್ಷದಲ್ಲಿ ಮೀನು ಮಾರಾಟ ಮಾಡ್ತಾ ಇದ್ದವರಂತಹ ಫರಂಗಿಪೇಟೆ. ಈ ಮಾರಾಟ ಇದು ನಮಗೆ ಫರಂಗಿಪೇಟೆಗೆ 15,000 ಜನ ನಾವಿದ್ದೇವೆ. ನಮಗೆ ಕೂಡ ಅನುಕೂಲ ಆಗ್ತದೆ, ನಮ್ಮ ಗ್ರಾಮಕ್ಕೆ ಕೂಡ ಒಂದು ಹೆಸರಿರ್ತದೆ. ನಾವೇ ಎಲ್ಲಿಯಾದ್ರೂ ಸಕಲೇಶ್ಪುರ, ಬೆಂಗಳೂರು, ಹಾಸನ ಕಡೆಗೆ ಹೋದರೆ ನಿಮ್ಮ ಫರಂಗಿಪೇಟೆಯಲ್ಲಿ ಒಂದು ಮೀನು ಮಾರ್ಕೆಟ್ ಒಂದು ಒಳ್ಳೆದುಂಟು, ಒಂದು ಸ್ವಚ್ಛತೆ ಮೀನು ಮಾರ್ಕೆಟ್ ಅಂತ ಕೂಡ ನಮಗೆ ಹೇಳುವಾಗ ನಮಗೆ ಹೆಮ್ಮೆ ಆಗ್ತದೆ. ಇದು ಇವತ್ತು ಉಳಿಸಲಿಕ್ಕೆಗೋಸ್ಕರ ನಾವು ರೈಲ್ವೆ ಅವರು ಬರುವಾಗ ಬಂದು ಪಾಪ ಆ ಬಡವರಿಗೆ ಮೀನು ಮಾರಾಟಕ್ಕೆ ಅನ್ಯಾಯ ಮಾಡುವಾಗ ನಮ್ಮ ಶಾಸಕರಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ. ನಮ್ಮ ಈ ಭಾಗದ ಉಸ್ತುವಾರಿ ಸಚಿವರಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ರೈಲ್ವೆ ಅವರು ಬಂದು, ಅವರ ಪೊಲೀಸ್ ಅಧಿಕಾರಿಗಳು ಬಂದು ನಮಗೆ ಅನ್ಯಾಯ ಮಾಡುವಾಗ ನಮ್ಮ ಉಮರ್ ಫಾರೂಕ್ರವರು ಮತ್ತು ನಾವು, ನಮ್ಮ ರಿಯಾಜ್ ರವರು, ನಮ್ಮ ಆಸೀರ್ ಪೇರಿಮಾರ್ ರವರು, ನಮ್ಮ ಇಕ್ಬಾಲ್ ಸುಜೀರ್ ರವರು, ಜಾಹಿರ್ ರವರು, ನಮ್ಮ ತಾಲೂಕ್ ಪಂಚಾಯತ್ ಸದಸ್ಯರಾದ ಮಾಜಿ ಸದಸ್ಯರಾದಂತಹ ಆಸಿಫ್ ಇಕ್ಬಾಲ್ ರವರು ಹಾಗೂ ಊರಿನ ಎಲ್ಲರೂ ಸೇರಿ ನಾವು ಇಲ್ಲಿಂದ ತೆಗಬಾರ್ದು, ನಾವು ತೆಗೆದರೆ ನಿಮ್ಮ ಗುಂಡಿಗೆ ಕೂಡ ನಾವು ಎದುರುವುದಿಲ್ಲ ಅಂತ ಹೇಳಲಿಕ್ಕೆ ಅದು ಶಕ್ತಿ ಕೊಟ್ಟದ್ದು ನಮ್ಮ ಸಚಿವರು. ಅವರ ಕಾರಣದಲ್ಲಿ ನಮ್ಮನ್ನು ಬೆಂಗಳೂರಿಗೆ ತರಿಸಿ, ಮುಖ್ಯಮಂತ್ರಿ ಅವರ ಹತ್ರ ಮಾತಾಡಿಸಿ, ರೈಲ್ವೆ ಅವರಿಗೆ ಫೋನ್, ಅಧಿಕಾರಿಗಳಿಗೆ ಫೋನ್ ಮಾಡಿಸಿ, ತತ್ಕಾಲಕ್ಕೆ ಮೀನ್ ಮಾರ್ಕೆಟ್ ಆಗುವ ತನಕ ಅದನ್ನು ಉಳಿಸಲೇಬೇಕಂತ ಕೂಡ ಸೂಚನೆಯನ್ನು ಕೂಡ ಕೊಟ್ಟರು. ನಮ್ಮ ಹತ್ರ ಹೇಳಿದ್ರು, ಕಣ್ಣಲ್ಲಿ ನೀರು ಬಂತು. ಆವಾಗ ನಾವು ಒಂದೇ ಮಾತು ಹೇಳಿದ್ದು, ಯಾರಾದ್ರೂ ಅನ್ಯಾಯ ಮಾಡಿದರೆ ಪುತ್ತೂರಿನಿಂದ ಮಂಗಳೂರು ತನಕ ರೈಲ್ವೆ ಲ್ಯಾಂಡ್ ಅಲ್ಲಿ ಬಿಲ್ಡಿಂಗ್ ಕಟ್ಟಿರ್ತಾರೆ, ಅದನ್ನು ತೆರವುಕೊಳ್ಳಿಕ್ಕೆ ಅವರು ಇಷ್ಟು ತನಕ ಸಾಧ್ಯವಾಗಲಿಲ್ಲ. ಅವರಿಗೆ ಸಾಧ್ಯ ಆದದ್ದು ಒಂದು ಬಡವರು ಒಂದು ಟೆಂಟ್ ಹಾಕಿ ಒಂದು 200-300 ಜನರ ಜೀವವನ್ನು ಹೊಟ್ಟೆ ಹೊಟ್ಟೆ ತುಂಬಿಸತಕ್ಕಂತ ಮೀನು ಮಾರಾಟಕ್ಕೆ ಅನ್ಯಾಯ ಮಾಡಲಿಕ್ಕೆ ಬರ್ಲಿಕ್ಕೆ ಯಾರು ಕಾರಣ ಇದ್ದಾರೆ? ಅವರು ನಮ್ಮ ಹತ್ರ ದುಃಖದಲ್ಲಿ ಹೇಳುವಾಗ ನಾವು ಒಂದೇ ಮಾತು ಹೇಳಿದ್ದು, ನೀವು ಧೈರ್ಯದಲ್ಲಿರಿ, ನಮ್ಮ ಸಚಿವರಿದ್ದಾರೆ, ನಮ್ಮ ನಾಯಕರಾದಂತ ಉಮರ್ ಫಾರೂಕ್ ರವರಿದ್ದಾರೆ, ಆಸಿಫ್ ಇಕ್ಬಾಲ್ ರವರಿದ್ದಾರೆ, ನಾವು ನಮ್ಮ ಪುದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಿದ್ದಾರೆ, ನಮ್ಮ ಪಂಚಾಯತ್ ಸದಸ್ಯರು ನಿಮ್ಮ ಈ ಕಡೆ ಹಿಂದೆ ಇದ್ದೇವೆ, ನೀವು ಹೆದರುವುದು ಬೇಡ ಅಂತ ನಾವು ಕೂಡ ಅವರಿಗೆ ಸೂಚನೆ ಕೊಟ್ಟಿದ್ದೇವೆ. ಯಾರು ಮಾಡಿದರೂ ಕೂಡ ನೀವು ಅವರಿಗೆ ಅನ್ಯಾಯ ಮಾಡಲಿಕ್ಕೆ ಹೋಗುವುದು ಬೇಡ ಅಂತ ಕೂಡ ನಾನು ಉಮರ್ ಫಾರೂಕ್ ಅವರು ಸೂಚನೆ ಕೊಟ್ಟಿದ್ದೇವೆ. ದೇವರೊಬ್ಬರಿದ್ದಾನೆ, ಅವನು ನೋಡ್ತಾನೆ. ನಮ್ಮ ಪೈಗಬ್ಬರವರೊಂದು ಮಾತು ಹೇಳಿದ್ರು, ಯಾರು ಯಾವ ಜಾತಿ ಯಾವ ಧರ್ಮದವರು ಕೂಡ ಆಗ್ಲಿ, ಒಬ್ಬ ಹಸುವಿನಲ್ಲಿ ಬಂದ್ರೆ ಅವನ ಹೊಟ್ಟೆಗೆ ತುಂಬಾ ಊಟ ತೋಡಿ ಅಂತ ಕೂಡ ನಮ್ಮ ಪೈಗಂಬರವರು ನಮಗೆ ಸಂದೇಶವನ್ನು ಕೊಟ್ಟಿದ್ರು. ಅದು ಬಿಟ್ಟು ನಾವು ಯಾರು ಹೊಟ್ಟೆ ತುಂಬಿಸ್ತಾರೆ ಅವರಿಗೆ ಅನ್ಯಾಯ ಮಾಡುವುದು ಆ ದೇವರು ನೋಡ್ತಾ ಇದ್ದಾರೆ, ಆ ದೇವರಿಗೆ ಕಾಣ್ತದೆ. ಅವನು ರಾತ್ರಿ ಹಗಲು ಕೂಡ ನಿದ್ರೆ ಇಲ್ಲದೆ ನೋಡ್ತಾ ಇದ್ದಾರೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇನ್ನು ನೀವು
ಅಲ್ಲೆಲ್ಲ ಒಂದು ರೋಡ್ ಬಂತು ಅಂದ್ರೂ ಕಷ್ಟ ಆಗತ್ತೆ, ಅದರಲ್ಲೂ ಮಾಡಿ ಸದ್ಯಕ್ಕೇನು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ DC ಸಾಹೇಬರು ಬಂದು ಜಾಗ ನೋಡಿ, ಆಮೇಲೆ AC ಸಾಹೇಬರು ಅಷ್ಟೇ ಅವರು ಬಂದು ಜಾಗ ನೋಡಿ ಸುಸಜ್ಜಿತವಾಗಿ ಇಲ್ಲಿರಲಿ ಅಂತ ಮಾಡಿಕೊಟ್ಟಿದ್ದಾರೆ. ನಮಗೂ ಅದು ಖುಷಿ ಆಯಿತು. ಏನಕ್ಕಂದ್ರೆ ಯಾವುದೇ ರೀತಿಯ ಜಗಳ ಆಗಲಿ, ತಂಟೆ ತಕರಾರಾಗಲಿ, ಅಥವಾ ಮೀನು ಮಾರುಕಟ್ಟೆಯನ್ನು ಒತ್ತಾಯಪೂರ್ವಕವಾಗಿ ತೆಗೆದ್ರು ಅನ್ನೋದಾಗಲಿ ಯಾವುದೇ ರೀತಿಯ ಘಟನೆಗಳಾಗಿಲ್ಲ. ಜೊತೆಗೆ ಊರಿನ ಎಲ್ಲ ಹಿರಿಯ ಲೀಡರ್ಗಳಾಗಿರ್ಬೋದು, ಎಲ್ಲ ಸಂಘ ಸಂಸ್ಥೆ ನಾಯಕರಿರ್ಬೋದು, ಎಲ್ಲರೂ ಸಮೇತ ಮೀನು ಮಾರುಕಟ್ಟೆ ಅಲ್ಲಿಂದ ತೆಗೆಯೋದು ಬೇಡ ಅನ್ನೋದ್ರಲ್ಲಿ ತುಂಬ ಪರಿಶ್ರಮ ಪಟ್ಟಿದ್ದಾರೆ. ಇಲ್ಲಿಂದ ಬೆಂಗಳೂರಿಗೆ ಹೋಗಿದ್ದಾರೆ, ಎಲ್ಲ ಕಡೆನೂ ಮಾತಾಡಿದ್ದಾರೆ. ಅವ್ರದ್ದು ಅಷ್ಟೇ ಮೀನು ಮಾರುಕಟ್ಟೆನ ಅವರೇ ಬೀಳ್ಸೋದು ಬೇಡ, ವ್ಯವಸ್ಥಿತವಾಗಿ ನಾವು ಒಂದು ಕಡೆ ಕೊಡ್ತೀವಿ ಅನ್ನೋದಕ್ಕೆ. ಹಾಗಾಗಿ ಈ ಸುಸಜ್ಜಿತ ಮೀನು ಮಾರುಕಟ್ಟೆ ರೂಪುಗೊಂಡಿದೆ. ಇದನ್ನು ಉಳಿಸ್ಕೊಂಡೋಗಿ ಯಾವುದೇ ರೀತಿಯ ಇಲ್ಲಿ ಗಲೀಜುಗಳು ಮಾಡಬಾರ್ದು. ಡೈಲಿ ಅದನ್ನು ಸ್ವಚ್ಛತೆಗೆ ಆದ್ಯತೆ ನೀವು ಕೊಟ್ಟು ಎಲ್ಲದನ್ನು ಕ್ಲೀನಾಗಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಎಲ್ಲದನ್ನು ಒಂದು ಕಡೆ ತಗೊಂಡೋಗಿ ಡಿಸ್ಪೋಸ್ ಮಾಡಬೇಕು. ಇಲ್ಲೇ ಇಟ್ಟು ಇಲ್ಲೇ ಸ್ಮೆಲ್ ಬರೋದು ಮತ್ತೊಬ್ಬರಿಗೆ.
ಆಗ್ತಕ್ಕಂಥ ಮೀನು ಮಾರುಕಟ್ಟೆಗೆ ತೆರವಿಗೆ ಬಂದಂಥ ರೈಲ್ವೆ ಇಲಾಖೆಯವರು ತೆರವುಗೊಳಿಸಲಿಕ್ಕೆ ಬಂದಂಥ ಸಂದರ್ಭದಲ್ಲಿ 2 ವರ್ಷಗಳ ಹಿಂದೆ ಒಂದು ಸಲ ಬಂದು ಈ ಮೀನು ಮಾರುಕಟ್ಟೆಯನ್ನು ತೆರವುಗೊಳಿಸಬೇಕು ಅನ್ನುವಂಥ ಒಂದು ನೋಟಿಸ್ ಅನ್ನು ಕೊಟ್ಟು ಹೋಗಿದ್ರು. ಆವತ್ತು ಕೂಡ ಅವರಿಗೆ ಹಿಂದೆ ಕಳಿಸ್ತಕ್ಕಂಥ ಕೆಲಸವನ್ನು ಮೀನು ಮಾರುಕಟ್ಟೆ ಅವರೊಟ್ಟಿಗೆ ಸೇರಿಕೊಂಡು ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಮತ್ತು ಎಲ್ಲರೂ ಸೇರಿಕೊಂಡು ಅವರಿಂದ ಅದನ್ನು ಕೂಡ ಉಳಿಸ್ತಕ್ಕಂಥ ಕೆಲಸವನ್ನು ಆಯಿತು. ಅದರ ಹಿಂದೆ ಕಳೆದ ಬಾರಿ ಅವರು ಖಂಡಿತವಾಗಿ ಈಗಾಗಲೇ ತೆರವುಗೊಳಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಅವರ ಪೊಲೀಸ್ ಇಲಾಖೆ ಅವರಿಗೆ ಕೇಂದ್ರಕ್ಕೆ ರೈಲ್ವೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಯನ್ನು ಇಟ್ಟುಕೊಂಡು ಬಂದು ತೆರವು ನೀಡಿದರು. ಆ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ UT Khader ಅವರಿಗೆ ನಾವು ರಿಯಾಜ್ನವರು ನಾವೆಲ್ಲ ಹೋಗಿ ಒಂದು ಮನವಿಯನ್ನು ಮಾಡಿದ್ವಿ. ಆವಾಗ ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರವಿಕಾಂತೇಗೌಡರವರನ್ನು ಕೂಡ ಸಂಪರ್ಕ ಮಾಡಿಕೊಂಡು ಅವರಿಗೆ ಬದಲಿ ವ್ಯವಸ್ಥೆ ಮಾಡುವವರೆಗೂ ಕೂಡ ಅವರಿಗೆ ತೊಂದರೆ ಮಾಡಬಾರದು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮಗೆ ಸಂಪೂರ್ಣವಾಗಿ ಶಾಸಕರು ಸಚಿವರಾಗಿರ್ತಕ್ಕಂಥ UT Khader ಅವರು ಸಹಕಾರವನ್ನು ನೀಡಿದರು. ನಾವೇನಾದರೂ ಇಲ್ಲಿ ಯಾವುದೇ ಪೊಲೀಸ್ ಇಲಾಖೆ ಆಗಲಿ ಅಥವಾ ಕಂದಾಯ ಇಲಾಖೆ ಆಗಲಿ ಬಂದು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಎದುರು ನಿಂತು ಮಾತಾಡಬೇಕಾದ್ರೆ ನಮ್ಮ ಸಚಿವರ ಬೆಂಬಲ ಇದ್ದಿದ್ದರಿಂದ ಮಾತ್ರ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಎದುರಿಗೆ ಕಾಣಬೇಕಾದ್ರೆ ನಾವು ಕಾಣ್ತೇವೆ, ರಮ್ಲಾನ್ ಆಗಿರ್ಬೋದು, ಇಕ್ಬಾಲ್ ಆಗಿರ್ಬೋದು, ನಾನಾಗಿರ್ಬೋದು, ರಿಯಾಜ್ ಆಗಿರ್ಬೋದು. ಆದ್ರೆ ಹಿಂದ್ಗಡೆ ಇರ್ತಕ್ಕಂಥದ್ದು ಕೆಲವೇ ನಮ್ಮ ರಿಯಾಜ್ ಮತ್ತು ಹನೀಫ್ ರವರಿಗೆ ಗೊತ್ತಿರ್ಬೋದು. ಎಲ್ಲ ಕಡೆ ನಮ್ಮ ಇದರ ಹಿಂದೆ ಬರ್ತಕ್ಕಂಥವ್ರು ಮೀನು ಮಾರ್ಕೆಟ್ ಅವರು ಮಾರುವವರಲ್ಲಿ ಇಬ್ಬರನ್ನು ಅವರು ಮಾಡಿದ್ರು, ರಿಯಾಜ್ ಮತ್ತು ಹನೀಫ್ ರವರು. ಅವರು ನಮ್ಮೊಂದಿಗೆ ಬಂದು ಸಂಪೂರ್ಣವಾಗಿ ಇದರ ಪ್ರಯತ್ನವನ್ನು ಮಾಡಿದ್ರು.